ಆಗಮಿಸಿರುವ ನಮ್ಮ ವಿಧಾನ ಪರಿಷತ್ ಸದಸ್ಯರಾದಂತ ಜವರೇಗೌಡರ ಹಾಗೂ ನಮ್ಮ ಮಾಜಿ ಕಾರ್ಪೊರೇಟರ್ ಆದಂತ ಹನುಮಂತೇಗೌಡ್ರೆ ಹಾಗೂ ಈ ಕ್ಷೇತ್ರದ ಅಧ್ಯಕ್ಷರಾದ ಸಾಕಮ್ಮನವರೇ ಹಾಗೂ ಎಲ್ಲ ನನ್ನ ಅಕ್ಕಪಕ್ಕದ ವಾರ್ಡ್ ಮುಖಂಡ್ರೆ ಹಾಗೂ ದೊಡ್ಡಬಿಲಿಕಲ್ ವಾರ್ಡ್ ಮುಖಂಡ್ರೆ, ಹಳೆ ವಾರ್ಡ್ ಎಲ್ಲ ಸೇರಿಸ್ಬಿಟ್ಟು ಹೇಳ್ತಾ ಇದ್ದೀನಿ. ಹಾಗೆ ಎಲ್ಲ ಅತಿ ಹೆಚ್ಚಿನ ರೀತಿಯಲ್ಲಿ ಹೆಣ್ಮಕ್ಳು ಎಲ್ಲ ಸೇರಿದ್ರೆ ಅವ್ರಿಗೂ ಸಹ ಹೃತ್ಪೂರ್ವಕವಾಗಿ ನನ್ನ ಅಭಿನಂದನೆಗಳು ಎಲ್ಲರಿಗೂ ಸಹ. ಈ ಕಾರ್ಯಕ್ರಮ ಮಾಡ್ಬೇಕು ಅಂದ್ರೆ ಹೆಚ್ಚಿನ ರೀತಿಯಲ್ಲಿ ಸಾಕಮ್ಮನವರು ಮತ್ತು ಇಲ್ಲಿರುವಂತ ಮುಖಂಡರುಗಳು ಎಲ್ಲರ ಹೆಸರು ಹೇಳಕ್ಕಾಗಲ್ಲ. ಹಂಗಾಗಿ ಹೆಚ್ಚಿನ ರೀತಿಯಲ್ಲಿ ಎಲ್ಲರೂ ಒಗ್ಗೂಡಿ ಕೆಲಸ ಮಾಡಿದ್ರೆ ಅವ್ರಿಗೆ ಮೊದಲನೇ ಹೃತ್ಪೂರ್ವಕ ಅಭಿನಂದನೆಗಳು. ಎಲ್ಲರೂ ಚಪ್ಪಳೆ ತಟ್ಟಬೇಕು. ಈ ಕಾರ್ಯಕ್ರಮ ಸುಮ್ಮನೆ ಮಾಡಕ್ ಆಗೋದಿಲ್ಲ. ನೀವೆಲ್ಲ ಚಪ್ಪಳೆ ಚಪ್ಪಳೆ ತಟ್ಟರೆ ಅದಕ್ಕೊಂದು ಸ್ಫೂರ್ತಿ. ಏನಿವತ್ತು ನಮ್ಮ ಪಕ್ಷದ ಇಪ್ಪತ್ತೈದನೇ ವರ್ಷದ ರಜತ ಮಹೋತ್ಸವ ಮಾಡ್ತಾ ಇದ್ರ ಅಂದ್ರೆ ನಮ್ಮ ಪಕ್ಷದ ಒಂದು ಶಕ್ತಿ. ಹಾಗೆ ನಮ್ಮ ಪಕ್ಷದಲ್ಲಿ ಮುಂಚೂಣಿಯಲ್ಲಿ ಆ ಪಟ್ಟ ಕಟ್ ಪಟ್ಟ ಕಟ್ಟಡ ಜವರೇಗೌಡರು, ಯಾಕಂದ್ರೆ ಅವ್ರು ಅವ್ರವರೇ ಅಂದ್ರೆ ನಮ್ಗೊಂದ್ ಸ್ಫೂರ್ತಿ, ಒಂದ್ ಶಕ್ತಿ. ಆ ಶಕ್ತಿನೇ ಇವತ್ತು ಇಷ್ಟೆಲ್ಲ ಈ ಕಾರ್ಯಕ್ರಮ ಕಾರ್ಯಕ್ರಮ ಮಾಡಕ್ಕೆ ನೀವೆಲ್ಲ ನೋಡ್ತಾ ಇರ್ಬೋದು. ಏನಪ್ಪಾ ಅಂದ್ರೆ ಇವತ್ತಿನ ಇತ್ತೀಚಿನ ದಿನಗಳಲ್ಲಿ ಈಗ ಶಾಸಕರು ಆದಂತವ್ರು ದಯವಿಟ್ಟು ಏನು ಜಿ ಬಿ ಎ ಮಾಡಿದ್ದಾರೆ, ಆ ಜಿ ಬಿ ಅಂದ್ರೆ ಅವರು ಮಾಡಿಲ್ಲ, ಸರ್ಕಾರ ಅಂದ್ರೆ ಕಾಂಗ್ರೆಸ್ ಸರ್ಕಾರದವರು ಏನು ಜಿ ಬಿ ಎ ಅಂತ ಮಾಡಿದ್ರೆ, ಫಸ್ಟ್ ಏನ್ ಬಿ ಬಿ ಎಂ ಪಿ ಇತ್ತು ಅದನ್ನ ತೆಗೆದು ಜಿ ಬಿ ಎ ಅಂತ ಮಾಡಿದ್ದಾರೆ. ಹಂಗಾಗಿ ಏನು ನಮ್ಮ ನಿನ್ನೆ ಬಂದಿದ್ರು, ನಮ್ಮ ಏರಿಯಾಗೂ ಬಂದಿದ್ರು, ನಾನೆಲ್ಲ ಕೆಲಸ ಮಾಡ್ಬಿಡ್ತೀನಿ, ಅದ್ ಮಾಡ್ಬಿಡ್ತೀನಿ, ಇದ್ ಮಾಡ್ಬಿಡ್ತೀನಿ ಅಂತ ಹೇಳ್ತಾರೆ. ದಯವಿಟ್ಟು ಎಲ್ಲೂ ಕೆಲಸ ಮಾಡಿಲ್ಲ. ಆಮೇಲೆ ವಾರ್ಡ್ ಅಧ್ಯಕ್ಷರು ಅಂತ ಬಿಟ್ಬಿಟ್ಟು ನೀನು ಪಕ್ಷಕ್ಕೆ ಸೇರು, ನೀನು ಪಕ್ಷಕ್ಕೆ ಸೇರಿದ್ರೆ ಅಲ್ಲಿ ಬಂದು ನೀನ್ ಕೆಲಸ ಮಾಡ್ತೀನಿ ಅಂತ ಹೇಳ್ತಾರೆ. ದಯವಿಟ್ಟು ಅದಕ್ಕೆ ಯಾರು ಮರಳಾಕ್ಬೇಡ್ರಿ. ಈಗ ಆಗಿರೋದೇ ಮರಳು ಸಾಕು. ಯಾಕಂದ್ರೆ ಯಾವ ಕೆಲಸನೂ ಮಾಡಲ್ಲ, ಯಾವ ಕಾರ್ಯನೂ ಮಾಡಲ್ಲ. ಹಾಗಂತ ಹೇಳಿ ಎಲ್ಲಾ ಬಡಾವಣೆಗಳು ಹೋಗ್ತಾರೆ, ನಾವು ಕೆಲಸ ಮಾಡ್ತೀವಿ, ನೀವು ಬಂದ್ಬಿಟ್ಟು ಎಲ್ಲರೂ ಪಕ್ಷಕ್ಕೆ ಸೇರ್ಬಿಡಿ ಅಂತ ಹೇಳ್ತಾರೆ. ದಯವಿಟ್ಟು ನಮ್ ಪಕ್ಷದವರು ಅಷ್ಟೇನೆ, ಯಾವ್ದೇ ಮಾತಿಗೆ ಕಿವಿ ಕೊಡದೆ ಎಲ್ಲರೂ ಒಗ್ಗಟ್ಟಿಗೆ ನಿಂತ್ಕೊಂಡು ಪ್ರತಿಯೊಬ್ರು ಯಾರಿಗೆ ಟಿಕೆಟ್ ಕೊಡ್ಲಿ, ಯಾವುದೇ ಜಾತಿ ಜನಾಂಗ ಟಿಕೆಟ್ ಬಂದ್ರು ಎಲ್ಲರೂ ಒಗ್ಗಟ್ಟ ನಿಂತ್ಕೊಂಡು ಕೆಲಸ ಮಾಡಿ. ಏನು ಹನ್ನೆರಡು ನಮ್ದು G B A B B M P candidate ಇದ್ರು, ಹನ್ನೆರಡಕ್ಕೆ ನಮ್ಗೆ ಸಮ್ಮಿಶ್ರ ಅಂದ್ರೆ ನಾವಿಬ್ರು ಬಿಜೆಪಿ ಸೊ ಜೆಡಿಎಸ್ ಇಬ್ರು ಒಟ್ಟಿಗೆ ಇರೋದ್ರಿಂದ ಎಷ್ಟ್ ಸೀಟ್ ಬರುತ್ತೆ ಗೊತ್ತಿಲ್ಲ. ಇಬ್ರಿಗೂ ಇಬ್ರು ಒಮ್ಮತವಾಗಿ ಚುನಾವಣೆ ಮಾಡೋಣ. ಯಾಕಂದ್ರೆ ಚುನಾವಣೆ ಅಂದ್ರೆ ಅವ್ರೊಂದ್ ಕಡೆ ಹೋಗೋದು, ನಾವೊಂದ್ ಕಡೆ ಹೋಗೋದು ಬೇಡ. ಎಲ್ಲ ಒಗ್ಗಟ್ಟಾಗಿ ಸೇರ್ಕೊಂಡು ಕುಮಾರಣ್ಣವರು, ಯಾಕಂದ್ರೆ ಸೆಂಟ್ರಲ್ ಮಿನಿಸ್ಟರ್ ಇರೋದ್ರಿಂದ ಅವರು ಎಲ್ಲ ಮಾತಾಡ್ತಾರೆ. ಹಾಗೆ ಅಣ್ಣ ನಮ್ಮ ಕ್ಷೇತ್ರದ ಅಧ್ಯಕ್ಷ ಇರೋದ್ರಿಂದ ಅವರು ಎಲ್ಲ ಗಮನಕ್ಕೆ ತರ್ತಾರೆ. ಆ ತಂದು ವಿಷಯವನ್ನ ಚರ್ಚೆ ಮಾಡಿ ನಾವೆಲ್ಲ ವಾರ್ಡ್ ಮಟ್ಟದಲ್ಲಿ ಸಭೆಗಳು ಸಭೆಗಳು ಮಾಡಿ ಪ್ರತಿಯೊಂದು ಮಹಿಳೆಯರಿಗಾಗಿರ್ಬೋದು ಇಲ್ಲ ಜೆಂಟ್ಸ್ ಆಗಿರ್ಬೋದು, ಯಾರಿಗೆ ಬರ್ಲಿ, ಯಾವುದೇ ಕ್ಯಾಟಿಸಮ್ ಬರ್ಲಿ, ನೀವೆಲ್ಲರೂ ಒಗ್ಗಟ್ಟ ಕೆಲಸ ಮಾಡ್ಬೇಕು. ಯಾಕಂದ್ರೆ ನಮ್ಮಲ್ಲಿ ಒಗ್ಗಟ್ಟು ಹೊಡಿಬೇಕು ಅಂತಾನೆ ಮಾನ್ಯ ಶಾಸಕರು ಒಂದಷ್ಟು ಜನ ಬಿಟ್ಟಿದ್ದಾರೆ. ದಯವಿಟ್ಟು ಅದನ್ನ ನೀವು ಅರ್ಥ ಮಾಡ್ಕೊಳ್ಳಿ. ಎಲ್ಲೆಲ್ಲಿ ಏನೇನ್ ಮಾಡ್ತಾರೆ ಅಂತ ಅದು ನಮ್ ಗಮನಕ್ಕೂ ಇದೆ, ನಿಮ್ ಗಮನಕ್ಕೂ ಇದೆ, ಮೀಡಿಯಾದಲ್ಲಿ ನೋಡ್ತಾ ಇದ್ದೀರಾ. ಯಾಕೆ ಅಂದ್ರೆ ಈಗ ಪಕ್ಷದಲ್ಲಿ ಬೂತ್ ಮಟ್ಟದಿಂದ ಕೆಳಮಟ್ಟದಿಂದ ಸಂಘಟನೆ ಮಾಡಿರೋರು ತುಂಬಾ ಜನ ಇದ್ದಾರೆ. ಅವ್ರನ್ನೆಲ್ಲ ನಾವು ಕಡೆಗಣಿಸಕ್ ಆಗೋದಿಲ್ಲ. ಈಗ ರೀಸೆಂಟ್ ಆಗಿ ಯಾರ್ಯಾರು ಬಂದಿರ್ತಾರೋ ಅವರು ಪಕ್ಷ ಸಂಘಟನೆ ಮಾಡ್ಲಿ, ನಮ್ ಪಕ್ಷದ ಕುತ್ಕೊಂಡು ತೀರ್ಮಾನ ಮಾಡೋಣ.
ಏನು ಕಷ್ಟ ಸುಖ ಏನಾಗಿದೆ ತೀರ್ಮಾನ ಮಾಡೋಣ. ಅದನ್ನ ಬಿಟ್ಬಿಟ್ಟು ಒಂದಷ್ಟು ಎಲ್ಲೋ ಹೋಗಿ ಮಾತಾಡ್ಕೊಂಡು ಯಾರ್ಯಾರ ಅಮಿಷ ಆಮಿಷಕ್ಕೆ ಒಡ್ಕೊಂಡು ಸುಮ್ನೆ ಎಲ್ಲೆಲ್ಲೋ ಹೋಗುವಂತ ಅವಶ್ಯಕತೆ ಬೇಡ. ನಮ್ ಜನ ನಮ್ ಲೀಡರ್ಗಳು ಏನ್ ಹೇಳ್ತಾರೆ, ಅಯ್ಯೋ ಅವ್ರು ಹೋಗ್ಬಿಟ್ರು, ಅಯ್ಯೋ ಇವ್ರು ಹೋಗ್ಬಿಟ್ರು ಅಂತಂದ್ರೆ ದಯವಿಟ್ಟು ಅಂತ ಊಹಾಪೋಹಗಳಿಗೆ ಕಿವಿ ಕೊಡ್ಬೇಡ್ರಿ. ಯಾಕಂದ್ರೆ ಪಕ್ಷ ಇದು ಜೆ ಡಿ ಎಸ್ ಪಕ್ಷ, ಕೆಳಮಟ್ಟದಿಂದ ಲೀಡರ್ಗಳನ್ನ ಹುಟ್ಟಾಕಿ ಮಾಡಿರುವಂತದ್ದು. ಹಂಗಾಗಿ ಹಾಗಾಗಿ ದಯವಿಟ್ಟು ಕ್ಷಮೆ ಇರ್ಲಿ, ನಾನು ಹಿಂಗ್ ಹೇಳ್ತೀನಿ ಅಂತ ದಯವಿಟ್ಟು ಯಾರು ಅನ್ಯತಾ ಭಾವಿಸ್ಬೇಡಿ. ಯಾಕಂದ್ರೆ ನಮ್ಮ ಪಕ್ಷದ ನಡೆಯೋ ವಿಚಾರಗಳು ಇವತ್ತು ರಜತ ಮಹೋತ್ಸವ, ಹಂಗಾಗಿ ನಮ್ಮ ಪಕ್ಷ ಸ್ಟ್ರಾಂಗ್ ಆಗಿರ್ಲಿ ಅಂತ ಈಗ ಮಾತಾಡ್ತಾ ಇದ್ದೀನಿ ಅಷ್ಟೇನೆ. ನಾನ್ ನೋಡ್ಕೊಂಬತ್ತಾ ಇರೋದು, ಅದಕ್ಕೆ ನಾನು ಮಾತಾಡ್ತಾ ಇದ್ದೀನಿ. ಯಾರು ಇದನ್ ಮಾತಾಡ್ಬೇಡ ಅದನ್ನ ಮಾತಾಡ್ಬೇಡ ಅಂದ್ರೆ ನಾನು ಮಾತಾಡೇ ಮಾತಾಡ್ತೀನಿ. ನನ್ಗೆ ಗೊತ್ತು ಏನ್ ಪಕ್ಷದ ಕಷ್ಟ ಏನು, ಪಕ್ಷಕ್ಕೆ ಎಷ್ಟು ಹೆಣ್ಮಕ್ಳು ದುಡಿತಾವ್ರೆ ಗಂಡ್ಮಕ್ಳು ಎಲ್ಲ ನಮ್ಗೆ ಗೊತ್ತಿದೆ. ಅಲ್ಲಿ ಇಲ್ಲಿ ಆಟ ಆಡ್ಕೊಂಡು ಬರೋರೆಲ್ಲ ದಯವಿಟ್ಟು ಪಕ್ಷ ಅವ್ರು ಅವ್ರು ಬರೋದೇ ಬೇಡ, ಓಪನ್ ಆಗಿ ಹೇಳೋಣ. ಹಂಗಾಗಿ ಪಕ್ಷದ ಬೇಸ್ ಏನಿದೆಯೋ, ಪಕ್ಷದ ಏನೇನ್ ಕಾರ್ಯಕ್ರಮ ಸಿದ್ಧಾಂತಗಳನ್ನ ಒಪ್ಕೊಂಡು ಅವ್ರು ಕೆಲಸ ಮಾಡಿ ಟಿಕೆಟ್ ತಗೊಂಡು ಅವರು ಏನು ಜನಗಳಿಗೆ ಒಳ್ಳೆ ಕೆಲಸ ಕಾರ್ಯ ಮಾಡ್ಲಿ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಸುಮ್ನೆ ಏನಾಗುತ್ತೆ ಅಂದ್ರೆ, ನನಗೆ ಈಗ ನಾವ್ ಇನ್ನ ಯಾರು ಮಾತಾಡಿಲ್ಲ, ಯಾವ್ಯಾವ ಸೀಟ್ ಬಗ್ಗೆ ಆಗ್ಲಿ ಇನ್ನೊಂದ್ ಬಗ್ಗೆ ಆಗ್ಲಿ ಮಾತಾಡಿಲ್ಲ. ಸುಮ್ನೆ ಇಲ್ಲ ಸಲ್ಲದ ಆಪಾದನೆಗಳು ಮಾಡ್ಕೊಂಡು ನಾವ್ ಒಂದ್ ಏನಾರ ನಿಮ್ಗೆ ಸಮಸ್ಯೆ ಇದ್ರೆ ಕುತ್ಕೊಂಡು ಬಗೆಹರಿಸೋಣ. ಹನುಮಂತೇಗೌಡರು ಇದ್ದಾರೆ, ಜವರೇಗೌಡರು ಇದ್ದಾರೆ, ಇನ್ನ ಹಲವಾರು ಹಿರಿಯ ಮುಖಂಡರುಗಳು ನಮ್ ಜೊತೆ ಇದ್ದಾರೆ. ಅವ್ರ ಜೊತೆ ಎಲ್ಲ ಕುತ್ಕೊಂಡು ಚರ್ಚೆ ಮಾಡಿ ಯಾರಿಗೇನಾಗುತ್ತೋ ಅದಕ್ಕೆಲ್ಲ ತೀರ್ಮಾನವಾಗಿ ನಾವು ಬದ್ಧವಾಗಿ ನಾವು ಅದನ್ನ ಮಾಡೋಣ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.